ನೋಡಿ, ಬ್ಯೂಟಿಫುಲ್ ಪ್ಲೇಸ್, ಎಷ್ಟು ಚೆನ್ನಾಗಿದೆ. ಹಾಂ, ಎಷ್ಟು ಅದ್ಭುತವಾದ ವಿಡಿಯೋನ ತೋರ್ಪಡಿಸಿದ್ದೀವಿ ಅಂದರೆ ಇದುವೇ ರಾಮನ ಗುಡ್ಡ. ಯಾವ ಗುಡ್ಡ? ರಾಮನ ಗುಡ್ಡ. ತುಂಬ ಚೆನ್ನಾಗಿದೆ. ಸೊ ಗುಂಡ್ಲುಪೇಟೆಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಈ ಒಂದು ತಾಣಕ್ಕೆ ಭೇಟಿ ನೀಡಬಹುದು. ನೋಡಿ, ಹಾಂ, ಇಲ್ಲೊಂದು ದೇವಸ್ಥಾನವಿದೆ. ಸೊ ಈಗಾಗಲೇ ದೇವಸ್ಥಾನದ ವಿಡಿಯೋ ತೋರಿಸಿದ್ದೀನಿ. ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಯವರ ಮಠ ಇದೆ. ಸೊ ಈ ಮಠದ ದರ್ಶನವನ್ನು ಪಡೆಯಿರಿ. ಇದು ರಾಮ ಲಕ್ಷ್ಮಣ ಕಲ್ಲು ಅಂತ, ಇದು ರಾಮ ಲಕ್ಷ್ಮಣದ ಕಲ್ಲು. ತುಂಬ ಚೆನ್ನಾಗಿರ್ತಕ್ಕಂಥ ಈ ಒಂದು ಬೆಟ್ಟಕ್ಕೆ ತಾವೂ ಸಹ ಆಗಮಿಸಿ. What a beautiful beautiful location. So ಇವಾಗ ನಾನು ಈ ಒಂದು ಏನು ರಾಮ ಲಕ್ಷ್ಮಣ ಈ ಒಂದು ಗುಡ್ಡೆಯನ್ನು, ಈ ಒಂದು ಬೆಟ್ಟವನ್ನು ತೋರಿಸುತ್ತಾ, ಹಾಂ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ಪಡೆಯಿರಿ. ಸೊ ಇಲ್ಲಿ ಒಂದು ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಹಾಕ್ತೀನಿ, ತಾವು ಸಹ ಆಗಮಿಸಿ. ಒಂದು ಬ್ಯೂಟಿಫುಲ್ ಪ್ಲೇಸ್. ಸೊ ನಾವು ಗುಡ್ಡೆ ಮೇಲ್ಕ್ ಹೋಗಿಲ್ಲ, ಕ್ಷಮೆ ಇರಲಿ. ಬನ್ನಿ ರಾಜು, ಮಠ ನೋಡ್ಬೇಕಂದ್ರಲ್ಲ ಸರ್, ಇಲ್ಲೇ ಹೊರಗಡೆಯಿಂದ ಹಿಡ್ಕೊಂತೀನಿ ಬಿಡಿ. ಇದುವೇ ರಾಘವೇಂದ್ರ ಸ್ವಾಮಿಯವರ ಮಠ. ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ. ಸೊ ಹೊರಗಡೆಯಿಂದನೇ ದರ್ಶನ ಮಾಡಿಸ್ತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಸ್ವಾಮಿ, ವಿಡಿಯೋ ಹಿಡ್ಕೊಂಬೋದಾ? ಹಾಂ, ಇಲ್ಲಿ ಕೇಳಬೇಕಲ್ಲ ಒಂದ್ಸಲ.
ನೋಡಿ ಎಷ್ಟು ಅದ್ಭುತವಾಗಿದೆ. ಹ್ಞೂ ಈ ಒಂದು ರಾಘವೇಂದ್ರ ಸ್ವಾಮಿಯವರ ಮಠ ಬಹಳ ಸೊಗಸಾಗಿದೆ. ಸೊ ಇಲ್ಲೆಲ್ಲ ಒಂದು ಪೂಜಾ ಕಾರ್ಯಕ್ರಮಗಳ ವಿವರಗಳನ್ನು ಸಹ ಹಾಕಿದ್ದಾರೆ. ತಾವು ಸಹ ಆಗಮಿಸಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನೋಡಿ ಇಲ್ಲೆಲ್ಲ ನೋಡಿ ಬಹಳ ಇಲ್ಲಿನ ಒಂದು ವಿಶೇಷತೆಗಳ ಒಂದು ವಿವರಗಳನ್ನು ಸಹ ಹಾಕಿದ್ದಾರೆ. ದಯವಿಟ್ಟು ತಾವೇ ಓದ್ಕೊಳ್ಳಿ. Fine, very nice. Okay, ಒಂದು ಸುತ್ತು ಸುತ್ತುವರೆದು ಸೊ ನಾವು ಹೊರಡ್ತೀನಿ. ಸೊ ಇದೊಂದು ಗೂಗಲ್ ಲೊಕೇಶನ್ ಏನು ಅಮ್ಮ ಬರ್ಬೋದಾ? ಹಾಂ, ಅಳವಡಿಸ್ತೀನಿ. ತಾವು ಸಹ ಈ ಸನ್ನಿಧಿಗೆ ಆಗಮಿಸಿ ದರ್ಶನವನ್ನು ಪಡೆಯಿರಿ. ಸೇಮ್ ಅಲ್ಲಿ ನಮಗೆ ಮಂತ್ರಾಲಯದಲ್ಲಿ ಯಾವ ಥರ ಇದೆ ಒಂದು ದರ್ಶನಕ್ಕೆ, ಆ ಥರ ಒಂದು ರೌಂಡ್ ಸುತ್ತಬೇಕು, ಸೇಮ್ ಅದೇ ಥರ ಇದೆ. ಸೊ ನಮ್ಮಲ್ಲಿ ವೃತ್ತಾಕಾರ ಇರ್ತವೆ ದೇವಸ್ಥಾನಗಳು, ಇದು ಚೌಕಾಕಾರ ಇದೆ. ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.